ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಹಾಗೂ ಅಂತರರಾಷ್ಟ್ರೀಯ ಶೈಕ್ಷಣಿಕ ದಿನಾಚರಣೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಹಾಗೂ ಅಂತಾರಾಷ್ಟ್ರೀಯ ಶೈಕ್ಷಣಿಕ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಆರೋಗ್ಯ ಇಲಾಖೆ ಹಾಗೂ ಶ್ರೀ ರಾಘವೇಂದ್ರ ಪ್ಯಾರಾಮೆಡಿಕಲ್ ಕಾಲೇಜು ಮತ್ತು ವಿವಿಧ ಇಲಾಖೆಗಳ ಒಂದು ಸಹಯೋಗದಲ್ಲಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವೈದ್ಯರಾದ ನಾಗರಾಜುರವರು ಹಾಗೂ ವೈದ್ಯರುಗಳಾದ ರವಿಕುಮಾರ್, ರಮ್ಯಾ, ರೇಣುಕಾ, ಸುಮಂಗಳ, ಅರ್ಪಿತಾ ಅವರು ಭಾಗವಹಿಸಿದ್ರು. ಆರೋಗ್ಯ ಇಲಾಖೆಯ ಜಗದೀಶ್ ರಾಠೋಡ್ ಅವರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಈ ಸಂದರ್ಭದಲ್ಲಿ ವೈದ್ಯರಾದ ನಾಗರಾಜ್ ಅವರು ಮಾತನಾಡಿದರು. ಹೆಣ್ಣು ಮಕ್ಕಳು ಇಲ್ಲದ ಜಗತ್ತನ್ನು ಊಹಿಸಲು ಆಗದು, ಕಾರಣ ಹೆಣ್ಣನ್ನು ಗೌರವಿಸಬೇಕು, ಅವರಿಗೆ ಉತ್ತಮ ಶಿಕ್ಷಣ ನೀಡಬೇಕಾಗಿದೆ ಅಂತ ಹೇಳಿದರು. ಹೆಣ್ಣು ಮಕ್ಕಳ ಒಂದು ಬಾಲ್ಯ ವಿವಾಹವನ್ನು ತಡೆಗಟ್ಟಬೇಕು, ಅವರನ್ನು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢವನ್ನಾಗಿಸೋದಕ್ಕೆ ಕಾಳಜಿ ವಹಿಸಬೇಕು, ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ಹೆಣ್ಣಿಗೆ ಮೊದಲ ಪ್ರಾಶಸ್ತ್ಯ ನೀಡಬೇಕು ಅಂತ ಹೇಳಿದರು. ವೈದ್ಯರಾದ ರೇಣುಕಾ ಅವರು ಮಾತನಾಡಿ, ಹದಿಹರಿಯದವರ ಕಿಶೋರಿಯರ ರಕ್ತಹೀನತೆಯಿಂದ ಒಳಗಾಗ್ತಾ ಇದ್ದಾರೆ. ಸದೃಢವಾಗಿ ಆರೋಗ್ಯ ಕಾಪಾಡಿಕೊಳ್ಳುವುದರ ಮೂಲಕ ಸಮಾಜದ ಉನ್ನತೀಕರಣಕ್ಕೆ ಹೆಣ್ಣು ತನ್ನ ಸ್ಥಾನಮಾನವನ್ನು ಮುಡುಪಾಗಿಸಿಕೊಳ್ತಾಳೆ. ಶೈಕ್ಷಣಿಕ ಪ್ರಗತಿಯಿಂದಾಗಿ ಸರ್ವತೋಮುಖ ಉನ್ನತಿ ಸಾಧ್ಯ. ಹಾಗಾಗಿ ಅವರಿಗೆ ಶಿಕ್ಷಣ ನೀಡಬೇಕು ಹಾಗೂ ಕಾಳಜಿ ತೋರಿ ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿದರು. ಪಟ್ಟಣದ ಶ್ರೀ ರಾಘವೇಂದ್ರ ಪ್ಯಾರಾಮೆಡಿಕಲ್ ಕಾಲೇಜಿನ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿನಿಯರು ಭಾಗವಹಿಸಿದರು. ಆರೋಗ್ಯ ಇಲಾಖೆಯ ವಿವಿಧ ಸಿಬ್ಬಂದಿಯವರು ಮತ್ತಿತರರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಸರ್ಕಾರಿ ನೌಕರರ ಒಂದು ಪದಾಧಿಕಾರಿಗಳಾಗಿರ್ತಕ್ಕಂಥ ಜಗದೀಶ್ ಸರ್ ಅವರು ಈ ಕಾರ್ಯಕ್ರಮದ ಕುರಿತು ಮಾತಾಡಬೇಕಂತ ವಿನಂತಿಸ್ತೇನೆ.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ಡಾಕ್ಟರ್ ರವಿ ಸಾಹೇಬ್ರೆ ಹಾಗೂ ಮಹಿಳಾ ವೈದ್ಯಾಧಿಕಾರಿಗಳೇ ಹಾಗೂ ನನ್ನ ಸಹೋದ್ಯೋಗಿಗಳೇ ಮತ್ತು ನನ್ನ ಮಕ್ಕಳೇ, ಇಷ್ಟು ಇಲ್ಲಿಯವರೆಗೆ ನಾಗರಾಜ್ ಸರ್ ಕ್ಲೀನಾಗಿ ಹೇಳಿದರು, ಗೊತ್ತಿದೆ, ಹಾಗೂ ಮಹಿಳಾ ವೈದ್ಯರ ಸಲಹೆಗೆ ಹೇಳಿದರು. ಆದರೆ ನಾನೊಂದು ಹೇಳೋದು, ನಾವು ತಾಲೂಕು ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ ಮೀಟಿಂಗನ್ನು ಇದರ ಸಲುವಾಗಿ ಮಾಡ್ತೀವಿ, ಎಲ್ಲ ಇಲಾಖೆಗಳನ್ನು ಸೇರಿಸ್ಕೊಂಡು. ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಎಲ್ಲ ಇಲಾಖೆಗಳನ್ನು, ಶಿಕ್ಷಣ ಇಲಾಖೆಯನ್ನು ಸೇರಿಸ್ಕೊಂಡು, ಸಿ ಡಿ ಪಿ ಒ department ಮಹಿಳಾ ಮತ್ತು ಮಕ್ಕಳ ಕಲ್ಯಾಣವನ್ನು ಸೇರಿಸ್ಕೊಂಡು, ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಈ ಕಾರ್ಯಕ್ರಮಗಳನ್ನು, ಅಂದರೆ ಅನಿಮಿಯಾ ಮತ್ತು ಯಾವುದು ಬಾಲ್ಯ ವಿವಾಹ, ಇಂಥ ಒಂದು ಕೆಲವೊಂದು ಕೆಟ್ಟ ಪದ್ಧತಿಗಳು ಏನಿದಾವೆ ನಮ್ಮಲ್ಲಿ. ಬಾಲ್ಯ ವಿವಾಹ ಹದಿನಾರು ಹದಿನಾ ಹನ್ನೆ ಹದಿನಾಲ್ಕು ಹದಿನೈದು ವರ್ಷಕ್ಕೆ ಮದುವೆ ಮಾಡಿಸ್ಬಿಡೋದು, ಅದರಿಂದ ಮೆಟರ್ನಲ್ ಡೆತ್ ಅಂದರೆ ಗರ್ಭಿಣಿಯಾದಂಥವರು ಸಾವನ್ನಪ್ಪೋದು, ಇದನ್ನು ತಡೆಗಟ್ಟಬೇಕಂತೇಳಿ ಸರ್ಕಾರದ ಲೆವೆಲಲ್ಲಿ ತುಂಬ ತುಂಬ ನಾವು ಸಭೆಗಳನ್ನು ಮಾಡ್ತಾ ಇರ್ತೀವಿ. ನಿಜವಾಗ್ಲೂ ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿದೆ. ನಿಮ್ಮ ಮೂಲಕ ಮೇಡಮ್ ಏನು ಹೇಳಿದರು, ಸಾರ್ ಏನು ಹೇಳಿದರು, ನಿಮ್ಮೂರುಗಳಲ್ಲಿ ದಯಮಾಡಿ ಹೇಳಿ. ಆ ಒಂದು ಏನಿದೆ ಏಜು ಹದಿನೆಂಟರ ನಂತರ ಮದುವೆ ಆಗೋದು ಸುರಕ್ಷಿತ ಅಂತ ಹೇಳ್ತಾ, ಮತ್ತು ಬಾಲ್ಯ ವಿವಾಹವನ್ನು ತಡೆಗಟ್ಟಿ ಅನಿಮಿಯಾವನ್ನು ನಿಜವಾಗ್ಲೂ ಎನ್ ಸಿ ಡಿ ಅವರು ನಮ್ಮ ಎಲ್ಲ ನಾವು ಸ್ಟಾಫ್ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ನಿಮ್ಮ ಹಿಮೋಗ್ಲೋಬಿನ್ ಏನು ಚೆಕ್ ಮಾಡ್ತಾರೆ ನೋಡಿದರೆ ಆಶ್ಚರ್ಯ ಆಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಇವತ್ತಿನ ದಿನ ಇದೇ ಮಹಿಳಾ ದಿನ ಏನು ಮಾಡ್ತಿದ್ದಾರೆ, ಬಂದಂಥ ಗರ್ಭಿಣಿಯರು ಎಲ್ಲ ಹೆಚ್ ಬಿ ಹತ್ತಿರ ಒಳಗಿರುತ್ತೆ, ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ದಯಮಾಡಿ ವಿದ್ಯಾರ್ಥಿಗಳು ಎಲ್ಲ ಎಜುಕೇಟೆಡ್ ಇದ್ದೀರಾ, ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ಮನೆಗಳಲ್ಲಿ ತಿಳಿ ಹೇಳ್ತೀರಾ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮದುವೆ ಮಾಡಬೇಕು, ಮದುವೆ ಖರ್ಚು, ಹಾಂ, ಅದಕ್ಕೋಸ್ಕರ. ಗಂಡು ಮಕ್ಕಳಂದ್ರೆ ಟೆನ್ಷನ್ ಇಲ್ಲ, ಹೆಂಗೋ S L C P U C ಅಥವಾ ಓದಿಲ್ಲ ಅಂದರೂ ಕೂಲಿ ಕೆಲಸಕ್ಕೆ ಹೋಗಿ ನಮಗೆ ದುಡಿತಾನೆ, ದುಡ್ಡು ಮಾಡ್ತಾನೆ, ನಾವು ಆರಾಮಾಗಿರ್ಬೋದು ಅಂತ ಹೆತ್ತ ತಂದೆ ತಾಯಿಯ ಆಶಯ. ಬಟ್ಟು ಅದು ಸತ್ಯನ ಸುಳ್ಳು? ಯಾರು ಸತ್ಯ ಅಂತ ಹೇಳಿದ್ದು? ಎಲ್ಲರೂ ಸತ್ಯ ಅಂತ ಹೇಳ್ತಿದ್ದಾರೆ, ಅದು ಸುಳ್ಳು. ಗಂಡು ಮಕ್ಕಳು ಸಾಕ ಕಾಲ ಹೋಯ್ತು. ನೋಡ್ರಿ, ವೇದಿಕೆ ಮೇಲೆ ಎಷ್ಟು ಜನ ಇದ್ದಾರೆ ಹೆಣ್ಮಕ್ಳು, ಎಷ್ಟು ಜನ ಅಧಿಕಾರಿಗಳು ಎಷ್ಟು ಜನ ಇದ್ದಾರೆ ನೋಡಿ, ಎರಡು ಎರಡು ನಾಲ್ಕು, ಅವರೇ ಹೈಯೆಸ್ಟ್ ಇದ್ದಾರೆ. ಉದ್ದೇಶ ಏನು? ಗಂಡು ಮಕ್ಳು ಎಲ್ಲಿದ್ದಾರೆ ನೋಡಿ, ಇಲ್ಲ ಇಲ್ಲ, ಎಲ್ಲ ಕುತ್ಕೊಂಡಿದ್ದಾರೆ. ಅದಕ್ಕೆ ಮಗುವನ್ನು ತೂಗುವ ಕೈಗಳು ದೇಶವನ್ನು ತೂಗ್ತದೆ. ಅದು ಸಾಧನೆ, ಇದು ಸಾಧನೆ ಸಾಧಿಸಿ ತೋರಿಸಿದ್ದಾರೆ ಯಾರು? ಶ್ರೀಮತಿ ಇಂದಿರಾ ಗಾಂಧಿ ಅವರು. ಅಂದರೆ ಬರೀ ಹೆಣ್ಮಕ್ಳು ಅಂದರೆ ಬರೀ ಮಗು ಹೆರ್ಲಿಕ್ಕೆ ಮತ್ತು ಮಗು ಲಾಲನೆ ಪಾಲನೆ ಮಾಡೋಕ್ಕಲ್ಲ, ರಾಜ್ಯಭಾರಣ ಮಾಡ್ಬೋದು, ರಾಷ್ಟ್ರಭಾರಣ ಮಾಡ್ಬೋದು ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ ಎಲ್ಲ ಕ್ಷೇತ್ರಗಳಲ್ಲೂ. ಅಂದರೆ ಮೊದಲು ಮಿಲಿಟ್ರಿಯಲ್ಲಿ ತೊಗೊತಾ ಇರಲಿಲ್ಲ, ಸೈನ್ಯದಲ್ಲಿ, ಅದರಲ್ಲೂ ಹೆಣ್ಮಕ್ಳು ಈಗ ಹೈಯೆಸ್ಟ್ ಮಿಲಿಟ್ರಿಯಲ್ಲಿ ಹೋಗ್ತಾ ಇದ್ದಾರೆ, ತೊಗೊಳ್ತಾ ಇದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಮಕ್ಳು ತೊಗೊತಾ ಇದ್ದಾರೆ. ಆದರೂ ಕೂಡ ಗ್ರಾಮೀಣ ಭಾಗದಲ್ಲಿ ಇವತ್ತಿಗೂ ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಸರ್ಕಾರ ಕಠಿಣವಾದ ಕಾರ್ಯಕ್ರಮ ತಂದಿದೆ. ಅದೇನು ಅಂತ ಹೇಳಿದ್ರೆ P C P N D T act ಅಂತ ಕೇಳಿದ್ರೆ ಎಲ್ಲರೂ, P C P N D T act ಅಂದರೆ ಹೆರಿಗೆ ಆಗೋಕ್ಕಿಂತ ಮುಂಚೆ ಲಿಂಗ ಪತ್ತೆ ಮಾಡೋದು ಕಾನೂನು ಪ್ರಕಾರ ಅಪರಾಧ. ಯಾರಾದರೂ ಸ್ಕ್ಯಾನಿಂಗಲ್ಲಿ ಲಿಂಗ ಪತ್ತೆ ಮಾಡಿದರೆ ಅವ್ರನ್ನ